ಧೋನಿ, ಮಹೇಂದ್ರ ಸಿಂಗ್ ಧೋನಿ ಜಗತ್ತು ಕಂಡ the best finisher. Dhoni ಎಲ್ಲಿವರೆಗೆ ಕ್ರೀಸ್ನಲ್ಲಿ ಇರ್ತಾರೋ ಅಲ್ಲಿವರೆಗೆ ಎದುರಾಳಿ ತಂಡಕ್ಕೆ ಗೆಲುವಿನ ಆಸೆ ಇರ್ತಾ ಇರಲಿಲ್ಲ. ಮೈದಾನ ಯಾವುದೇ ಇರಲಿ, ರನ್ ಎಷ್ಟೇ ಇರಲಿ, ಧೋನಿ ಮುಂದೆ ಅದೆಲ್ಲ ತೃಣಕ್ಕೆ ಸಮಾನ. ಎಂತಹ ಪಂದ್ಯವನ್ನ ಕೂಡ ಕೊನೆವರೆಗೂ ತೆಗೆದುಕೊಂಡು ಹೋಗುವ ಧೋನಿ ಆ ಪಂದ್ಯವನ್ನ ಗೆಲ್ಲಿಸಿ ವಿಕೆಟ್ ತೆಗೆದುಕೊಂಡೇ ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ತಾ ಇದ್ರು. It's not over till it over ಅನ್ನುವ ಮಾತನ್ನ ಜಗತ್ತಿಗೆ ಹೇಳಿಕೊಟ್ಟಿದ್ದು ಇವರೇ. ಧೋನಿ ಅಂದ್ರೆ ಭರವಸೆ, ಧೋನಿ ಅಂದ್ರೆ ಮ್ಯಾಜಿಕ್. ಧೋನಿಯಂತಹ ಫಿನಿಶರ್ ಅನ್ನ ಜಗತ್ತು ಹಿಂದೆಂದೂ ಕಂಡಿಲ್ಲ, ಮುಂದೆ ಹುಟ್ಟೋದು ಕೂಡ ಡೌಟ್. ಮಾಹಿ ಮಾಹಿ ಮಾಹಿ, ಇವರಿಗೆ ಸರಿಸಾಟಿ ಬೇರ್ಯಾರೂ ಇಲ್ಲ. ಧೋನಿ ಅವತ್ತು ಹೇಗಿದ್ರೋ ಇವತ್ತು ಕೂಡ ಹಾಗೇ ಇದ್ದಾರೆ. ಬದಲಾವಣೆಯಾಗಿದ್ದು ಅವರ ಅಭಿಮಾನಿಗಳ ಸಂಖ್ಯೆ ಮಾತ್ರ. ಅಭಿಮಾನಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆಯೇ ವಿನಃ ಅದು ಎಂದಿಗೂ ಕೂಡ ಕಡಿಮೆಯಾಗುವುದಿಲ್ಲ. ಜಗತ್ತಿನಲ್ಲಿ ಎಲ್ಲಿವರೆಗೆ ಕ್ರಿಕೆಟ್ ಅನ್ನುವ ಆಟ ಇರುತ್ತೋ ಅಲ್ಲಿವರೆಗೆ ಧೋನಿ ಅನ್ನುವ ಹೆಸರು ಖಂಡಿತವಾಗಿಯೂ ಇರುತ್ತೆ. ಧೋನಿ ಹೆಸರು ಎಷ್ಟು ಫೇಮಸ್ಸು, ಅದೇ ರೀತಿ ಅವರು ಧರಿಸಿದ ಜೆರ್ಸಿ ನಂಬರ್ ಸೆವೆನ್ ಕೂಡ ಫೇಮಸ್. ತುಂಬಾ ಜನ ಇದನ್ನ ಲಕ್ಕಿ ನಂಬರ್ ಅಂತ ತಮ್ಮ ಜೆರ್ಸಿಯಲ್ಲೂ ಹಾಕಿಕೊಳ್ತಾರೆ. ಧೋನಿ ಮೇಲೆ ಇರುವ ಪ್ರೀತಿಯಷ್ಟೇ ಅವರ ಜೆರ್ಸಿ ನಂಬರ್ ಮೇಲೆ ಕೂಡ ತುಂಬಾ ಜನರಿಗೆ ಪ್ರೀತಿ ಇದೆ. ಇದೀಗ ಧೋನಿ ಅವರಿಗೆ ಗೌರವ ಸಲ್ಲಿಸುವುದಕ್ಕೆ ಅವರ ಜೆರ್ಸಿ ನಂಬರ್ ಸೆವೆನ್ಗೆ ನಿವೃತ್ತಿ ಘೋಷಣೆ ಮಾಡೋದಕ್ಕೆ ಬಿಸಿಸಿಐ ನಿರ್ಧಾರ ಮಾಡಿದೆ. ಸದ್ಯ ಬಿಸಿಸಿಐ ಈ ನಿರ್ಧಾರ ತೆಗೆದುಕೊಂಡಿರೋದ್ರಿಂದ ಇನ್ನು ಮುಂದೆ ಯಾರೂ ಕೂಡ ಭಾರತದ ಆಟಗಾರರು ಈ ಜೆರ್ಸಿ ನಂಬರ್ ಸೆವೆನ್ ಅನ್ನ ಧರಿಸುವಂತಿಲ್ಲ. ಬಿಸಿಸಿಐ ಧೋನಿ ಧರಿಸುತ್ತಿದ್ದ ಜೆರ್ಸಿ ನಂಬರ್ ಸೆವೆನ್ಗೆ ನಿವೃತ್ತಿ ಘೋಷಣೆ ಮಾಡಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಕ್ರಿಕೆಟ್ ಲೋಕದ ಭೀಷ್ಮ ಧೋನಿ ತಮ್ಮ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕರಿಯರ್ಗೆ ವಿದಾಯ ಘೋಷಣೆ ಮಾಡಿ ಮೂರು ವರ್ಷಗಳು ಕಳೆದಿದೆ. ಧೋನಿ ಭಾರತಕ್ಕೆ ಎಲ್ಲವನ್ನ ತಂದುಕೊಟ್ಟವರು. ಭಾರತಕ್ಕೆ ಮೂರು ಐಸಿಸಿ ಟ್ರೋಫಿಗಳನ್ನ ಗೆದ್ದುಕೊಟ್ಟ ನಾಯಕ. ಧೋನಿ ನಂತರ ಯಾರಿಂದಲೂ ಕೂಡ ಟ್ರೋಫಿ ಗೆಲ್ಲೋದಕ್ಕೆ ಸಾಧ್ಯವೇ ಆಗಿಲ್ಲ. ಇನ್ನು ಕೂಡ ಭಾರತ ಟ್ರೋಫಿಯ ಬರವನ್ನ ಎದುರಿಸುತ್ತಿದೆ. ಧೋನಿಯನ್ನ ರಿಪ್ಲೇಸ್ ಮಾಡುವಂತಹ ಆಟಗಾರ ಭಾರತಕ್ಕೆ ಇಲ್ಲಿವರೆಗೆ ಸಿಕ್ಕಿಲ್ಲ, ಮುಂದೆ ಸಿಗೋದು ಕೂಡ ಅನುಮಾನ. ಇದೇ ಕಾರಣಕ್ಕೆ ಧೋನಿ ಅಂದ್ರೆ ಇವತ್ತಿಗೂ ಕೂಡ ಕ್ರಿಕೆಟ್ ಲೋಕ ಹುಚ್ಚೆದ್ದು ಕುಣಿಯುತ್ತೆ. ಧೋನಿ ಅಂದ್ರೆ ಇಂದಿಗೂ ಕೂಡ ಅಭಿಮಾನಿಗಳಿಗೆ ಅಪಾರ ಗೌರವ ಇದೆ. ಇದೇ ಕಾರಣಕ್ಕೆ ಬಿಸಿಸಿಐ ಧೋನಿಗೆ ಗೌರವ ಸಲ್ಲಿಸೋದಕ್ಕೆ ಮುಂದಾಗಿದೆ. ಜೆರ್ಸಿಗೆ ನಿವೃತ್ತಿ ಘೋಷಣೆ ಮಾಡೋದು ಅಂದ್ರೆ ಹೇಗೆ ಅಂತ ನೀವು ಕೇಳಬಹುದು. ಪ್ರತಿ ಆಟಗಾರರ ಬೆನ್ನಿನ ಹಿಂದೆ ಒಂದು ಜೆರ್ಸಿ ನಂಬರ್ ಅಂತ ಇರುತ್ತೆ. ಅದನ್ನ ಅವರು ತಂಡಕ್ಕೆ ಸೇರಿಕೊಳ್ಳುವಾಗ ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಇರುತ್ತೆ. ಹಾಗಂತ ಅವರ ಆಯ್ಕೆಗೆ ಎಲ್ಲಾ ನಂಬರ್ಗಳು ಇರೋದಿಲ್ಲ. ಈಗ ಉದಾಹರಣೆಗೆ ಧೋನಿಯ ಜೆರ್ಸಿ ನಂಬರ್ ಸೆವೆನ್ ಅನ್ನ ಇನ್ನು ಯಾರೂ ಕೂಡ ಆಯ್ಕೆ ಮಾಡುವ ಹಾಗಿಲ್ಲ. ಈ ಆಯ್ಕೆಯನ್ನ ಬಿಸಿಸಿಐ ಯಾರಿಗೂ ಕೂಡ ಕೊಡೋದಿಲ್ಲ. ಒಂದರಿಂದ ನೂರರ ಒಳಗೆ ಆಯ್ಕೆ ಮಾಡುವಾಗ ಹೊಸ ಆಟಗಾರರು ಏಳು ಮತ್ತು ಹತ್ತು ನಂಬರ್ನ ಜೆರ್ಸಿಯನ್ನ ಆಯ್ಕೆ ಮಾಡುವಂತಿಲ್ಲ. ಈ ಎರಡು ಜೆರ್ಸಿಯನ್ನ ಬಿಸಿಸಿಐ ನಿವೃತ್ತಿ ಮಾಡಿದೆ. ಇಲ್ಲಿ ಹತ್ತು ನಂಬರ್ ಯಾರ್ದು ಅನ್ನೋದು ನಿಮ್ಗೆಲ್ಲ ಗೊತ್ತಿರಬಹುದು. The one and only cricket ದೇವರು ಸಚಿನ್ ತೆಂಡೂಲ್ಕರ್ ಅವರ ಜೆರ್ಸಿ ನಂಬರ್ ಹತ್ತು. ಇದೀಗ ಸಚಿನ್ ಬಳಿಕ ಧೋನಿ ನಂಬರ್ಗೂ ನಿವೃತ್ತಿ ಘೋಷಣೆ ಮಾಡಲಾಗಿದೆ. ಇದು ಬಿಸಿಸಿಐ ದಿಗ್ಗಜ ಧೋನಿಗೆ ಕೊಡ್ತಾ ಇರುವ ಗೌರವ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ.